ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಏನಂದರೆ ಈ ಗಂಗಾ ಮಾತೆಗೆ ಅನ್ನ ಪ್ರಸಾದವನ್ನು ಕೊಟ್ಟಿದ್ರು. ಅದ್ರ ಬಗ್ಗೆ ನಾನು ಫುಲ್ಲು ವೀಡಿಯೋ ಮಾಡಿದ್ದೆ. ಅದು ಯಾವ ರೀತಿ ಅನ್ನ ಪ್ರಸಾದನ ತಗೊಂಡೋಗಿ ಗಂಗಾ ಮಾತೆಗೆ ಅರ್ಪಿಸುತ್ರ ಅದನ್ನೆಲ್ಲ ಇದೆ. ಅದ್ರ ಬಗ್ಗೆ ಮತ್ತೆ ಅವರು ಸ್ವಲ್ಪ ಮಾತಾಡಿರೋ ದೇವಸ್ಥಾನದ ಪ್ರೋಗ್ರಾಮ್ ಬಗ್ಗೆ, ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ಹಾಕಿದ್ದೇನೆ. ನಿಮಗೆ ಏನು ಅನಿಸುತ್ತೆ ಅಂತ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲ ತಿರುಗುತ್ರ.
ರಾಮೇಶ್ವರ ಬಿಲ್ಡಿಂಗ್ ಇದ್ದೀರ ಟೈಮ್ ಟೈಮ್ ಬಡಿತಾರ.
ಈಗ ಸಮುದ್ರ ದೇವನಿಗೆ ಮೊದಲ ಪ್ರಸಾದ ಸೇವೆ ಆಗ್ತಾ ಉಂಟು. ಈ ಅನ್ನ ಪ್ರಸಾದ ಏನು ಮಾಡಿದ್ರಲ್ಲ ಅದನ್ನ ಸಮುದ್ರ ದೇವರಿಗೆ ಅರ್ಪಿಸುವಂತ ಸಣ್ಣ ಕಾರ್ಯಕ್ರಮ.
ನಮ್ಮ ಸ್ಥಳೀಯ ಸಂಸ್ಥೆಯಾದ ಮೀನುಗಾರಿಕಾ ಸೇವಾ ಸಂಸ್ಥೆಯಿಂದ ಇವತ್ತು ನಮ್ಮ ಅರಬಕೋಡೆ ಈಶ್ವರ ದೇವಸ್ಥಾನದಲ್ಲಿ ರುದ್ರ ಹೋಮವನ್ನು ಹಮ್ಮಿಕೊಂಡಿರ್ತಾರೆ. ಅದೇ ಪ್ರಯುಕ್ತವಾಗಿ ಅವರು ಮಹಾ ಅನ್ನ ಸಂತರ್ಪಣೆಯನ್ನು ಕೂಡ ಇಟ್ಕೊಂಡಿದ್ದಾರೆ. ನಮ್ಮ ಹಿಂದೂ ಧಾರ್ಮಿಕ ಸಂಸ್ಕೃತಿ ನಮ್ಮ ಸಂಪ್ರದಾಯದ ಪ್ರಕಾರ ಗಂಗಾ ಮಾತೆಗೆ ನಾವು ಹವಿಸ್ಸನ್ನು ಕೊಡುವ ಹಾಗೆ ಅನ್ನ ಸಂತರ್ಪಣೆಯಲ್ಲಿ ಒಂದು ಪಾಲನ್ನು, ಒಂದು ಭಾಗವನ್ನು ಶ್ರೀ ಗಂಗಾ ಮಾತೆಗೆ ಅರ್ಪಿಸ್ತಾ ಇದ್ದೇವೆ. ನಮ್ಮ ಮೀನುಗಾರಿಕಾ ಸಮುದಾಯದವರು ಎಲ್ಲರೂ ಸೇರಿಕೊಂಡು ಆ ಗಂಗಾ ಮಾತೆಗೆ ನಾವು ಈ ತರ್ಪಣ ರೂಪದಲ್ಲಿ ಅನ್ನಪ್ರಸಾದವನ್ನು ಶ್ರೀ ಗಂಗಾ ಮಾತೆಗೆ ಅರ್ಪಣೆ ಮಾಡಿದ್ದೇವೆ. ಆ ಗಂಗಾ ಮಾತೆಯು ನಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲಿರುವಂಥ ಎಲ್ಲ ಮೀನುಗಾರ ಬಾಂಧವರಿಗೆ ಹಾಗೂ ನಮಗೆಲ್ಲರಿಗೂ ಆ ಗಂಗಾ ಮಾತೆಯನ್ನು ನಂಬಿಕೊಂಡಿರುವವರು ಆ ತಾಯಿ ನಮಗೆಲ್ಲರಿಗೂ ಈ ಮತ್ಸ್ಯೋದ್ಯಮದಲ್ಲಿ ಉತ್ತಮ ಶ್ರೇಯಸ್ಸನ್ನು ಕೊಟ್ಟು ಉತ್ತಮ ಅಭಿವೃದ್ಧಿಯನ್ನು ಹೊಂದುವಂತೆ ಎಲ್ಲರಿಗೂ ಶ್ರೀ ಆ ತಾಯಿ ಆಶೀರ್ವದಿಸಿದಂತ ಶ್ರೀ ದೇವರಲ್ಲಿ ಸಂಜೆ ಕೂಡ ಆ ತಾಯಿಯನ್ನ ಗಂಗಾ ಮಾತೆಯನ್ನ ನಾವು ಆರಾಧನೆ ಮಾಡಲಿದ್ದೇವೆ.
ಸಂಜೆ ಗಂಗಾರತಿ, ಸಂಜೆ ಗಂಗಾರತಿ.
ಅದಕ್ಕೆ ಪರಮ ಪೂ ಪೂಜ್ಯರಾದ ಗುರುಗಳನ್ನು ಕೂಡ ನಾವು ಆಹ್ವಾನಿಸಿದ್ದೇವೆ. ಅಂಬಿಗರ ಚೌಡಯ್ಯ ಅನ್ನುವಂತಹ ಸ್ವಾಮಿಗಳನ್ನು ನಾವು ಆಹ್ವಾನಿಸಿದ್ದೇವೆ. ಅವರು ಕೂಡ ಒಂದು ಸಾರ್ವಜನಿಕ ಉದ್ದೇಶಿಸಿ ಆಶೀರ್ವಚನವನ್ನು ಮಾಡಲಿದ್ದಾರೆ. ಅವರು ಆಶೀರ್ವಚನದಿಂದ ಈ ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚಿನ ಶ್ರೇಯಸ್ಸನ್ನು ಜನರು ಕಾಣಲಿ, ಅವರಿಗೆ ಶ್ರೇಯೋಭಿವೃದ್ಧಿ ಆಗಲಿ, ಉತ್ತಮವಾದಂತಹ ಅಭಿವೃದ್ಧಿಯನ್ನು ಕಾಣಲಿ, ಮಕ್ಕಳಿಗೂ ಕೂಡ ಒಳ್ಳೆಯ ವಿದ್ಯೆ ಬುದ್ಧಿ ಸಕಲ ಸಂಪತ್ತನ್ನ ಆ ಗಂಗಾ ಮಾತೆ ಶ್ರೀ ಈಶ್ವರನು ಕರುಣಿಸಲಿ ಅಂತ ಪ್ರಾರ್ಥನೆ ಎಲ್ಲರಿಗೂ ದೈನದಿಂದ ಎಲ್ಲರ ಪರವಾಗಿ ದೈನದಿಂದ ಬೇಡಿಕೊಳ್ತೇವೆ.
ಎಲ್ಲ ಭಾಗವಹಿಸಿದ್ದಾರೆ. ಮತ್ತೆ ಆಯ್ತು, ಅದು ಮಳೆ.
ಮೆಲ್ಲ ಮೆಲ್ಲ ಬಿಡಿ, ಮೆಲ್ಲ ಮೆಲ್ಲ ಬಿಡಿ. ಮೆಲ್ಲ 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 ಬಿಡಿ, ಆನೆ ಬಿಡಿ, ಮೆಲ್ಲ ಮೆಲ್ಲ ಬಿಡಿ.